ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ರಾಹುಲ್ ಶೆರಿಕರ್. ನಮ್ಮ ರಾಹುಲ್ ಶೆರಿಕರ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ವಿಷಯ ಏನಪ್ಪಾ ಅಂದಾಗ ಎರಡ್ ಸಾವಿರದ ಇಪ್ಪತ್ತೈದರ ಪದ್ಮ ಪ್ರಶಸ್ತಿಗಳ ವಿಜೇತರ ಬಗ್ಗೆ ಅದಲ್ವಾ. ಮುಂಬರುವ ಕೆ ಎಸ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, S D, F D, group C ಮತ್ತು ಅದೇ ರೀತಿ ಪ್ರಮುಖ ಅಗ್ನಿವೀರ ಎಕ್ಸಾಮ್ ಅದಲ್ವಾ. ಈ ಅಗ್ನಿವೀರ ಪರೀಕ್ಷೆಯ ಉದ್ದೇಶ ಇಟ್ಕೊಂಡು ಏನ್ ಗೊತ್ತೇನ್ರಿ, ಎರಡ್ ಸಾವಿರದ ಇಪ್ಪತ್ತೈದರ ಪದ್ಮ ಪ್ರಶಸ್ತಿಗಳ ವಿಜೇತರ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿ ನೋಡೋಣ ಬರ್ರಿ, ಅದಲ್ವಾ. ಇವಾಗ ಪ್ರಮುಖ ಕ್ವಶನ್ ಕೇಳ್ಬೋದು, ನೇರವಾಗಿ ಕ್ವಶನ್ ಗೊತ್ತೇನ್ರಿ, ಎರಡ್ ಸಾವಿರದ ಇಪ್ಪತ್ತ ಐದರ ಏನ್ ಗೊತ್ತೇನ್ರಿ ಪದ್ಮ ಪ್ರಶಸ್ತಿಗಳ ವಿಜೇತರ ಸಂಖ್ಯೆ ಎಷ್ಟು ಬಂದಾಗ ಗೊತ್ತಿರ್ಬೇಕು, ನೂರ ಮೂವತ್ತೊಂಬತ್ತು ಟೋಟಲ್. ಸರ್ ಪದ್ಮ ಪ್ರಶಸ್ತಿಗಳು ಹೇಳ್ತಾರೆ ನೂರ ಮೂವತ್ತೊಂಬತ್ತು ಗೊತ್ತಂದ್ರೆ ಪದ್ಮ ಪ್ರಶಸ್ತಿಗಳಂದ್ರೆ ಯಾವ್ಯಾವ ರೀ ಸರ್ ಅಂತ ಬಂದಾಗ ಗೊತ್ತಿರ್ಬೇಕು, ಒಂದ್ ಗೊತ್ತಿರ್ಬೇಕು, ನಮ್ಮ ಪ್ರೀತಿಯ ಭಾರತ ದೇಶದ ಎರಡನೇ ಅತ್ಯುನ್ನತ ಪ್ರಶಸ್ತಿವಾದ ಯಾವ್ದು ಗೊತ್ತೇನ್ರಿ, ಪದ್ಮ ಪದ್ಮ ಯಾವ್ದು ಗೊತ್ತೇನ್ರಿ, ಪದ್ಮ ವಿಭೂಷಣ ಪ್ರಶಸ್ತಿ ಅಂತಕ್ಕಂಥದ್ದಲ್ಲ. ಈ ಪದ್ಮ ವಿಭೂಷಣ ಪ್ರಶಸ್ತಿ ಎಷ್ಟ್ ಜನ ಪಡ್ಕೋತಾರೆ ಗೊತ್ತೇನ್ರಿ, ಇದ್ರಾಗ ಎಷ್ಟ್ ಜನ ಪಡ್ಕೋತಾರಪ್ಪ ಬಂದಾಗ ಏಳು ಜನ ಪಡ್ಕೋತಾರೆ. ಸರ್ ನೆಕ್ಸ್ಟ್ ಬಂದಾಗ ಎರಡನ ನಂತರ ಮೂರನೇ ಅತ್ಯುನ್ನತ ಬರ್ತೈತಿ ಯಾವ್ದಪ್ಪ ಬಂದಾಗ ಪದ್ಮ ಪದ್ಮಭೂಷಣ ಪ್ರಶಸ್ತಿ ಅಂತಕ್ಕಂಥದ್ದಲ್ಲ. ಈ ಪದ್ಮಭೂಷಣ ಪ್ರಶಸ್ತಿ ಎಷ್ಟ್ ಜನ ಪಡ್ಕೋತಾರೆ ಗೊತ್ತೇನ್ರಿ, ಹತ್ತೊಂಬತ್ತು ಜನ ಪಡ್ಕೋತಾರೆ. ಸರ್ ಅದೇ ರೀತಿ ಏನ್ ಗೊತ್ತೇನ್ರಿ, ಪದ್ಮಶ್ರೀ ಅಂತಕ್ಕಂಥ ಬರ್ತದಲ್ವಾ. ಈ ಪದ್ಮಶ್ರೀ ಪ್ರಶಸ್ತಿ ಎಷ್ಟ್ ಜನ ಪಡ್ಕೋತಾರೆ ಗೊತ್ತೇನ್ರಿ, ನೂರ ಹದಿಮೂರು ಜನ ಪಡ್ಕೋತಾರೆ. ಟೋಟಲ್ ಎಷ್ಟ್ ಜನ ಗೊತ್ತೇನ್ರಿ, ನೂರ ಮೂವತ್ತೊಂಬತ್ತು ಗೊತ್ತಿಲ್ಲ ಅದಲ್ವಾ. ಕೆಲವು ಕನ್ಫ್ಯೂಸ್ ಇರ್ತೇನೆ ಗೊತ್ತೇನ್ರಿ, ಪದ್ಮ ಪ್ರಶಸ್ತಿಗಳಂದ್ರೆ ಯಾವ್ಯಾವ ಗೊತ್ತೇನ್ರಿ, ಪದ್ಮ ವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ. ಟೋಟಲ್ ನೂರ ಮೂವತ್ತೊಂಬತ್ತು ಜನ ಪಡ್ಕೊಂತಾರೆ ನೋಡ್ರಿ, ಗೊತ್ತಿಲ್ರಿ ಇದ್ರಾಗ ಯಾರ್ಯಾರ ಜನ ಅದಲ್ವಾ. ಪದ್ಮ ವಿಭೂಷಣ ಏಳು ಜನ ಅಂತಿದ್ರಲ್ವಾ, ಆ ಏಳು ಜನ ಯಾರು ಅಂತಕ್ಕಂಥ ಮಾಹಿತಿ ನೋಡೋಣ ಅದಲ್ವಾ. ಹಾಗಾದ್ರೆ ಕ್ವಶನ್ ಕೇಳ್ಬೋದು, ಎರಡ್ ಸಾವಿರದ ಏನ್ ಗೊತ್ತೇನ್ರಿ, ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರ ಗೊತ್ತೇನ್ರಿ ಪದ್ಮ ಪದ್ಮ ಏನ್ ಗೊತ್ತೇನ್ರಿ ವಿಭೂಷಣ, ಪದ್ಮ ವಿಭೂಷಣ ಪ್ರಶಸ್ತಿಯ ಪದ್ಮ ಏನ್ ವಿಭೂಷಣ ಪ್ರಶಸ್ತಿಯ ವಿಜೇತರ ಅಂತಕ್ಕಂಥ ನೋಡೋಣ ಅದಲ್ವಾ. ಪ್ರಶಸ್ತಿಯ ವಿಜೇತರು ಎಷ್ಟ್ ಜನ ಅದಾರ ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು, ಏಳು ಜನ. ಸರ್ ಏಳು ಜನ ಯಾರು ಯಾವ ಕ್ಷೇತ್ರಕ್ಕೆ ಅಂತಕ್ಕಂಥದ್ದು ಬಂದಾಗ ಒಂದ್ ಗೊತ್ತಿರ್ಬೇಕು, ಯಾರು ಗೊತ್ತೇನ್ರಿ ಒಂದೇ ಒಂದ್ ಬಂದಾಗ ಸರ್ ದೌರು ಅಂತಕ್ಕಂಥ ಬರ್ತಾರೆ ಗೊತ್ತೇನ್ರಿ. ದೌರು ಯಾವ ಕ್ಷೇತ್ರ ಗೊತ್ತೇನ್ರಿ, ಔಷಧಿ ಅಂತಕ್ಕಂಥ ಕ್ಷೇತ್ರ. ನೋಡ್ರಿ, ಔಷಧಿ ಅಂದ್ರೂ ಒಂದೇ ಅದಲ್ವಾ, ವೈದ್ಯಕೀಯ ಅಂದ್ರೂ ಒಂದೇ ಅದಲ್ವಾ, ಕೇಳ್ತಿರ್ತಾರ ಅದಲ್ವಾ, ಮತ್ ಕನ್ಫ್ಯೂಸ್ ಆಗ್ಬೇಡ ಅದಲ್ವಾ. ಶರೀರಶಾಸ್ತ್ರ ಅಂದ್ರೂ ಒಂದೇ, ಯಾವ ರಾಜ್ಯ ಗೊತ್ತೇನ್ರಿ ಇವ್ರು, ತೆಲಂಗಾಣ ರಾಜ್ಯ ಅಂತಕ್ಕಂಥದ್ದಲ್ವಾ. ಈ ತೆಲಂಗಾಣ ಅಂತಂದಾಗ ತೆಲಂಗಾಣದ ರಾಜಧಾನಿ ಯಾವ್ದು ಗೊತ್ತೇನ್ರಿ, ಹೈದರಾಬಾದ್ ಅದಲ್ವಾ. ಇರ್ಲಿ, ರಾಜ್ಯಗಳ ಬಗ್ಗೆ ಒಂದ್ಸರಿ ಕ್ಲಾಸ್ ಮಾಡೋಣ. ಎರಡನೇ ವ್ಯಕ್ತಿ ಬರ್ತಾರೆ ಗೊತ್ತೇನ್ರಿ, ಆ ಜಗದೀಶ್ ಸಿಂಗ್ ಅಂತಕ್ಕಂತ ಬರ್ತಾರೆ. ಯಾರು ಗೊತ್ತೇನ್ರಿ, ಜಗದೀಶ ಜಗದೀಶ್ ಅಂತ ಗೊತ್ತೇನ್ರಿ, ಸಿಂಗ್ ಅಂತಕ್ಕಂತ ಬರ್ತಾರ ಅದಲ್ವಾ. ಇವ್ರು ಯಾವ ಕ್ಷೇತ್ರ ಪಡ್ಕೋತಾರೆ ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು, ಸಾಮಾಜಿಕ ಏನ್ ಗೊತ್ತೇನ್ರಿ, ಸಾಮಾಜಿಕ ಸಾಮಾಜಿಕ ಏನ್ ಗೊತ್ತೇನ್ರಿ ವ್ಯವಹಾರಗಳು ಅದಲ್ವಾ. ಸಾಮಾಜಿಕ ಏನ್ ಗೊತ್ತೇನ್ರಿ, ವ್ಯವಹಾರಗಳನ್ನ ಪಡ್ಕೋತಾರ ಗೊತ್ತಿರ್ಬೇಕು. ಇವ್ರು ಎಲ್ಲಿದಾರ ಗೊತ್ತೇನ್ರಿ, ಚಂಡೀಗಢ ಅಂತಕ್ಕಂತ ಗೊತ್ತಿರ್ಬೇಕು. ಯಾವಾಗ ಗೊತ್ತೇನ್ರಿ, ಚಂಡೀಗಢ ಅಂತಕ್ಕಂತ ಗೊತ್ತಿರ್ಬೇಕು.
ಸರ್ ನೆಕ್ಸ್ಟ್ ಬಂದಾಗ ಮೂರನೇ ವ್ಯಕ್ತಿ ಬರ್ತಾರ. ಯಾರಪ್ಪ ಬಂದಾಗ ಶ್ರೀಮತಿ ಕೌಮುದಿನಿ. ಯಾರು ಗೊತ್ತೇನ್ರಿ ಮೂರನೇ ವ್ಯಕ್ತಿ? ಕೌಮುದಿನಿ ಅಂತ ಗೊತ್ತೇನ್ರಿ? ರಜನಿಕಾಂತ ಕೌಮುದಿ, ರಜನಿಕಾಂತ ರಜನಿಕಾಂತ ಏನ್ ಗೊತ್ತೇನ್? ಲಿಖಿಯಾ ಅಂತಕ್ಕಂಥ ಪಡ್ಕೋತಾರ ಅಂತ ಗೊತ್ತಿಲ್ಲ. ಸರ್ ಯಾವ ಕ್ಷೇತ್ರ ಪಡ್ಕೋತಾರ್ರಿ? ಹೌದಲ್ವಾ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಯಾವ ಕ್ಷೇತ್ರ ಅಂತ ಬಂದಾಗ ಕಲೆದಾಗ ಪಡ್ಕೊಂತಾರ ನೋಡ್ರಿ. ಯಾವ ರಾಜ್ಯ ಗೊತ್ತೇನ್ರಿ ಸರ್? ಗುಜರಾತ್ ರಾಜ್ಯ ಅಂತಕ್ಕಂಥ ಗೊತ್ತಿರ್ಬೇಕು, ಗುಜರಾತ್ ರಾಜ್ಯ. ಹೌದಲ್ವಾ? ಹಾಗಿದ್ರ ಈ ಗುಜರಾತ್ ರಾಜ್ಯದ ರಾಜಧಾನಿ ಅಂತ ಗೊತ್ತೇನ್ರಿ? ಆ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಗಾಂಧಿನಗರ ಅಂತಕ್ಕಂಥದ್ದು. ಏನ್ ಗೊತ್ತೇನ್ರಿ? ನಮ್ಮ ಭಾರತ ದೇಶದಲ್ಲ, ನಮ್ಮ ಭಾರತ ದೇಶದಲ್ಲಿ ಏನ್ ಗೊತ್ತೇನ್ರಿ, ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರುವ ರಾಜ್ಯ ಅದು ಗೊತ್ತೇನ್ರಿ? ಗುಜರಾತ್ ರಾಜ್ಯ. ಅದಲ್ವಾ? ಇರ್ಲಿ. ಸರ್ ನೆಕ್ಸ್ಟ್ ಬಂದಾಗ ನಾಲ್ಕನೇ ವ್ಯಕ್ತಿ ಬರ್ತಾರೆ, ನಮ್ಮ ಕರ್ನಾಟಕದವ್ರು ನೋಡ್ರಿ. ಯಾರು ಗೊತ್ತೇನ್ರಿ? ಶ್ರೀಮತಿ ಶ್ರೀಮತಿ ಏನ್ ಗೊತ್ತೇನ್ರಿ? ಶ್ರೀಮತಿ ಲಕ್ಷ್ಮೀನಾರಾಯಣ. ಯಾರು ಗೊತ್ತೇನ್ರಿ? ಲಕ್ಷ್ಮೀ ಲಕ್ಷ್ಮೀನಾರಾಯಣ ಲಕ್ಷ್ಮೀ ನಾರಾಯಣ ಸುಬ್ರಹ್ಮಣ್ಯ ಅಂತಕ್ಕಂಥ. ಯಾವ ಮಣ್ಯ ಗೊತ್ತೇನ್ರಿ? ಸುಬ್ರ, ಹೌದಲ್ವಾ? ಮಣ್ಯ ಅಂತಕ್ಕಂಥ ಸುಬ್ರಹ್ಮಣ್ಯ ಅಂತಕ್ಕಂಥ. ಸರಿ, ಇದು ಯಾವ ಕ್ಷೇತ್ರ ಪಡ್ಕೋತಾರೆ ಅಂತ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಕಲೆದಾಗ ಪಡ್ಕೋತಾರೆ. ಯಾವ ರಾಜ್ಯ ಗೊತ್ತೇನೆ? ನಮ್ಮ ಪ್ರೀತಿ ಏನ್ ಗೊತ್ತೇನ್ರಿ? ಕರ್ನಾಟಕ ರಾಜ್ಯದವರು. ಅದೆಲ್ಲ ಗೊತ್ತಿಲ್ಲ, ನಮ್ಮ ಕರ್ನಾಟಕ ರಾಜ್ಯದವರ. ಹೌದಾ? ನೆಕ್ಸ್ಟ್ ಬಂದಾಗ ಐದನೇ ವ್ಯಕ್ತಿ ಬರ್ತಾರೆ ಗೊತ್ತೇನ್ರಿ? ವಾಸುದೇವ. ಯಾವ ದೇವ ಗೊತ್ತೇನ್ರಿ? ವಾಸುದೇವ. ವಾಸುದೇವ ಏನ್ ಗೊತ್ತೇನ್ರಿ ಸರ್? ನಾಯರ್ ಅಂತಕ್ಕಂಥ ಪಡ್ಕೋತಾರ ಅಂತ ಗೊತ್ತಿಲ್ಲ. ಸರಿ, ವಾಸುದೇವ ನಾಯರ್ ಅವರು ಯಾವ ಕ್ಷೇತ್ರ ಪಡ್ಕೋತಾರೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಸಾಹಿತ್ಯ ಮತ್ತೇನ್ ಗೊತ್ತೇನ್ರಿ? ಸಾಹಿತ್ಯ ಮತ್ತೇನಪ್ಪ ಬಂದಾಗ ಶಿಕ್ಷಣ ಕ್ಷೇತ್ರದ ಪಡ್ಕೋತಾರ ಅಂತ ಗೊತ್ತಿರ್ಲಿ. ಇವ್ರು ಯಾವ ರಾಜ್ಯ ಗೊತ್ತೇನ್ರಿ ಸರ್? ಕೇರಳ ರಾಜ್ಯ ಅಂತಕ್ಕಂಥ ಗೊತ್ತಿರ್ಬೇಕು. ಯಾವ ರಾಜ್ಯ ಗೊತ್ತೇನ್ರಿ? ಕೇರಳ ರಾಜ್ಯ. ಏನ್ ಗೊತ್ತೇನ್ರಿ? ಈ ಕೇರಳ ಅಲ್ವಾ, ಕೇರಳದ ರಾಜಧಾನಿ ಅಂತ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತು, ತಿರುವನಂತಪುರ. ಈ ಕೇರಳ ಏನ್ ಮಾಡ್ಕೊಳತ್ತಾರ ಗೊತ್ತೇನ್ರಿ? ಮರುನಾಮಕರಣ ಮಾಡ್ಬೇಕಲ್ಲತ್ತಾರ. ಏನಂತ ಗೊತ್ತೇನ್ರಿ? ಕೇರಳ ಅಂತ ಮರುನಾಮಕರಣ ಮಾಡ್ಬೇಕಲ್ಲತ್ತಾರ. ಈ ಕೇರಳ ಪದದ ಅರ್ಥ ಏನ್ ಗೊತ್ತೇನ್ರಿ ಸರ್? ಕೇರ್ ಅಂದ್ರ ತೆಂಗು, ಲಮ್ ಅಂದ್ರೆ ಪ್ರದೇಶ ಅಂತ ಗೊತ್ತಿರ ಸರ್. ತೆಂಗು ಬಂದಾಗ ಗೊತ್ತಿರ್ಬೇಕು, ನಮ್ಮ ಪ್ರೀತಿಯ ಭಾರತ ದೇಶದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ರಾಜ್ಯ ಗೊತ್ತೇನ್ರಿ? ಕರ್ನಾಟಕ ರಾಜ್ಯ. ಸರ್ ಎರಡನೇ ಸ್ಥಾನ ಅಂತ ಗೊತ್ತೇನ್ರಿ? ಕೇರಳ ಅಂತಕ್ಕಂಥದ್ದು ಗೊತ್ತಿರ್ಲಿ ಅದಲ್ವಾ? ಈ ತೆಂಗಿಗೆ ನೋಡ್ರಿ, ತೆಂಗಿ ಅಂತ ಕರೀತಾರ ಗೊತ್ತೇನ್ರಿ? ಮಾನವನ ಜೀವನದ ಮರ ಅಂತ ಕರೀತಾರ ಅಂತ ಗೊತ್ತಿಲ್ಲ. ಎಸ್ ಸರ್, ಇಲ್ಲಿ ನೆಕ್ಸ್ಟ್ ಬರ್ತಾರ ಆರನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ವಸುಮ. ಯಾರು ಗೊತ್ತೇನ್ರಿ? ವಸುಮ. ವಸುಮನ್ ಗೊತ್ತೇನ್ರಿ?
ಸುಂದರ
ಸುಜುಕಿ ಅಂತಕ್ಕಂಥ ಬರ್ತಾರ ಗೊತ್ತಿರ್ಬೇಕು ಹೌದಲ್ವಾ? ಯಾರು ಗೊತ್ತೇನ್ರಿ?
ಚಾಲು ಮಾಡ್ರಿ.
ವಸುಮ ಸುಜುಕಿ ಅಂತ, ವಸುಮ ಸುಜುಕಿ ಅಂತಕ್ಕಂಥದಲ್ವಾ? ಇವ್ರ ಯಾವ ಕ್ಷೇತ್ರ ಪಡ್ಕೋತಾರ ಗೊತ್ತೇನ್ರಿ? ವ್ಯಾಪಾರ. ಹೌದಲ್ವಾ? ವ್ಯಾಪಾರ ಮತ್ತೇನ್ ಗೊತ್ತೇನ್? ವ್ಯಾಪಾರ ಮತ್ತೊಂದು ಕೈಗಾರಿಕೆದಾಗ ಪಡ್ಕೋತಾರ ಅದಲ್ವಾ? ಇವ್ರು ಯಾವ ದೇಶ ಗೊತ್ತೇನ್ರಿ? ಇವ್ರು ಜಪಾನ್ ದೇಶದವ್ರು, ನಮ್ ದೇಶದವ್ರಲ್ರಿ, ಇವ್ರು ಜಪಾನ್ ದೇಶದವ್ರು ಅದಲ್ವಾ? ಯಾವ ದೇಶ ಗೊತ್ತೇನ್ರಿ? ಜಪಾನ್ ದೇಶ. ಈ ಜಪಾನ್ ದೇಶದ ರಾಜಧಾನಿ ಗೊತ್ತಿರ್ಬೇಕು, ಯಾವ್ದು ಗೊತ್ತೇನ್ರಿ? ಟೋಕಿಯೋ ಅಂತಕ್ಕಂಥದ್ದು. ಅದೆಲ್ಲ ಇರ್ಲಿ, ಅದೆಲ್ಲ ಕೇಳ್ತಿರ್ತಾರ. ಇವ್ರು ಹೆಂಗ್ ಪಡ್ಕೋತಾರ ಗೊತ್ತೇನ್ರಿ? ಮರಣೋತ್ತರ ಪಡ್ಕೋತಾರ ನೋಡಿ, ಅದೆಲ್ಲ ಮರಣೋತ್ತರ ಪಡ್ಕೋತಾರ. ಸೊ ನೆಕ್ಸ್ಟ್ ಬಂದಾಗ ಏಳನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಶಾರದಾ ಸಿನ್ಹಾ ಅಂತಕ್ಕಂಥ. ಯಾವ ಸಿನ್ಹಾ ಗೊತ್ತೇನ್ರಿ? ಶಾರದಾ ಸಿನ್ಹಾ ಅಂತಕ್ಕಂಥ ಪಡ್ಕೋತಾರ ಅದಲ್ವಾ? ಯಾವ ಕ್ಷೇತ್ರ ಗೊತ್ತೇನ್ರಿ? ಕಲೆದ ಪಡ್ಕೋತಾರ. ಇವ್ರು ಯಾವ ರಾಜ್ಯ ಗೊತ್ತೇನ್ರಿ? ಬಿಹಾರ. ಯಾವ ಹಾರ? ಬಿಹಾರ. ಬಿಹಾರದವರ. ಇವ್ರು ಕೂಡ ಏನ್ ಗೊತ್ತೇನ್ರಿ? ಮರಣೋತ್ತರ ಪಡ್ಕೋತಾರ ಅದಲ್ವಾ? ಇವ್ರು ಏಳು ಜನ ಗೊತ್ತೇನ್ರಿ? ಪದ್ಮ ವಿಭೂಷಣ ಪ್ರಶಸ್ತಿ ಪಡ್ಕೊಂಡ್ರು ಅದಲ್ವಾ? ಈಗ ಪದ್ಮಭೂಷಣ ಪ್ರಶಸ್ತಿ ಏನ್ ಗೊತ್ತೇನ್ರಿ? ಹದಿನೇಳು ಜನ ಅಂತ ಹೇಳಲ್ವಾ? ಆ ಹದಿನೇಳು ಜನ ಗೊತ್ತಿರ್ಬೇಕ್ರಿ. ಅದ್ರ ನಮ್ ಕನ್ನಡಿಗರ ಹೆಸರು ಪಡ್ಕೊಂಡ್ರ ಗೊತ್ತಿಲ್ಲ.
ಸರ್ ಕನ್ನಡಿಗರು ನೋಡಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡ ಏನ್ ಗೊತ್ತೇನ್ ನಮ್ಮ ಪ್ರೀತಿ ಏನ್ ಗೊತ್ತೇನ್ರಿ? ಸರ್ ಕನ್ನಡಿಗರಂತ ಬಂದಾಗ ಎಷ್ಟ್ ಜನ ಪಡ್ಕೋತಾರ ಗೊತ್ತೇನ್ರಿ? ಎರಡ್ ಜನ ಪಡ್ಕೋತಾರ, ಅದಲ್ವಾ? ಒಂದ್ ಗೊತ್ತಿರ್ಬೇಕು, ಯಾರು ಗೊತ್ತೇನ್ರಿ? ಪ್ರಶಾಂತ್, ಪ್ರಶಾಂತ್ ಏನ್ ಗೊತ್ತೇನ್ರಿ? ಪ್ರಶಾಂತ್ ಸಾರಿ ಸೂರ್ಯ ಪ್ರಕಾಶ್ ಅಂತಕ್ಕಂಥವ್ರು. ಯಾವ ಪ್ರಕಾಶ್ ಗೊತ್ತೇನ್ರಿ? ಸೂರ್ಯ, ಸೂರ್ಯನ್ ಗೊತ್ತೇನ್ರಿ? ಪ್ರಕಾಶ್ ಅಂತಕ್ಕಂಥ ಪಡ್ಕೋತಾರ ಅಂತ ಗೊತ್ತೇನ್ರಿ. ಈ ಸೂರ್ಯಪ್ರಕಾಶ್ ಅವರು ಯಾವ ಕ್ಷೇತ್ರ ಪಡ್ಕೋತಾರ ಗೊತ್ತೇನ್ರಿ? ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ಪಡ್ಕೋತಾರ ಅಂತ ಗೊತ್ತೇನ್ರಿ. ಸರ್ ನೆಕ್ಸ್ಟ್ ಎರಡನೇ ವ್ಯಕ್ತಿ ಬರ್ತಾರೆ, ಯಾರು ಗೊತ್ತೇನ್ರಿ? ಅನಂತ ನಾಗ. ಯಾವ ನಾಗ ಗೊತ್ತೇನ್ರಿ? ಅನಂತ, ಅನಂತ ಏನ್ ಗೊತ್ತೇನ್? ನಾಗ ಅವ್ರು ಪಡ್ಕೋತಾರ, ಅವಾಗ ಗೊತ್ತಿರ್ಬೇಕು. ಈ ಅನಂತ ನಾಗ ಯಾವ ಕ್ಷೇತ್ರ ಪಡ್ಕೋತಾರ ಗೊತ್ತೇನ್ರಿ? ಕಲೆದಾಗ ಪಡ್ಕೋತಾರ, ಹೌದಲ್ವಾ? ಇವ್ರನ್ ಗೊತ್ತೇನ್ರಿ? ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡ ಸರ್ ಕನ್ನಡಿಗರಾದ್ರು. ನೆಕ್ಸ್ಟ್ ಏನ್ ಗೊತ್ತೇನ್ರಿ ಸರ್? ಪದ್ಮಶ್ರೀ ಪ್ರಶಸ್ತಿ ಹೇಳಿದ್ದೆ ನಿಮ್ಗೆ, ಅದಲ್ವಾ? ಸರಿ, ಪದ್ಮಶ್ರೀ ಏನ್ ಗೊತ್ತ? ಟೋಟಲ್ ನೂರ ಏನ್ ಗೊತ್ತೇನ್ರಿ? ಹದಿಮೂರು ಜನ ಪಡ್ಕೋತಾರ ಅಂತ ಹೇಳಿದೆ. ಸರ್ ಇದ್ರಾಗ ನಮ್ಗೆ ಏನ್ ಗೊತ್ತಿರ್ಬೇಕು ಗೊತ್ತೇನ್? ನಮ್ಮ ಪ್ರೀತಿಯ ಹೆಮ್ಮೆ ಏನ್ ಗೊತ್ತೇನ್ರಿ? ಕನ್ನಡಿಗರು ಗೊತ್ತಿರ್ಬೇಕು. ಈ ಕನ್ನಡಿಗರು ಎಷ್ಟು ಜನ ಪಡ್ಕೋತಾರೆ ಗೊತ್ತೇನ್ರಿ? ಆರ್ ಜನ ಪಡ್ಕೋತಾರೆ ಅಂತ ಗೊತ್ತೇನ್ರಿ. ಸರ್ ಆರ್ ಜನ ಪಡ್ಕೋತಾರ. ಒಂದ್ ಯಾರು ಗೊತ್ತೇನ್ರಿ? ಭೀಮವ್ವ ಅಂತ ಬರ್ತಾರೆ ನೋಡಿ, ಯಾರು ಗೊತ್ತೇನ್ರಿ? ಭೀಮವ್ವ, ಭೀಮವ್ವ ಅಂತ ಗೊತ್ತೇನ್ರಿ? ದೊಡ್ಡಬಾಳಪ್ಪ, ದೊಡ್ಡಬಾಳಪ್ಪ, ದೊಡ್ಡಬಾಳಪ್ಪ ಅಂತ ಗೊತ್ತೇನ್ರಿ? ಸಿಳ್ಳೆ ಕ್ಯಾತರ ಅಂತಕ್ಕಂಥ ಪಡ್ಕೋತಾರ. ಸರ್ ಯಾವ ಕ್ಷೇತ್ರ ಗೊತ್ತೇನ್ರಿ? ಕಲೆದಾಗ ಪಡ್ಕೋತಾರ ಅಂತ ಗೊತ್ತಿರ್ಲಿ. ಎಕ್ಸಾಮ್ ದಾಗ ಕ್ವಶನ್ ಕೇಳ್ಬೋದು ನೋಡ್ರಿ ಮುಂಬರುವ ಎಕ್ಸಾಮ್ ಅಲ್ವಾ? ಸರ್ ನೆಕ್ಸ್ಟ್ ಬಂದಾಗ ಎರಡನೇ ವ್ಯಕ್ತಿ ಬರ್ತಾರೆ ಗೊತ್ತೇನ್ರಿ? ಹಸನ್ ರಘು ಅಥವಾ ಹಾಸನ್ ರಘು ಅಂತಕ್ಕಂಥ ಪಡ್ಕೋತಾರ, ಅದಲ್ವಾ? ಯಾವ ಕ್ಷೇತ್ರ ಗೊತ್ತೇನ್ರಿ? ಇವ್ರು ಕೂಡ ಗೊತ್ತೇನ್ರಿ? ಕಲೆದಾಗ ಪಡ್ಕೋತಾರ ಅಂತ ಗೊತ್ತೇನ್ರಿ. ಸರ್ ನೆಕ್ಸ್ಟ್ ಬರ್ತಾರೆ ಮೂರನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಪ್ರಶಾಂತ್ ಏನ್ ಗೊತ್ತೇನ್ರಿ? ಪ್ರಶಾಂತ್ ಸರ್ ಪ್ರಕಾಶ್ ಅಂತಕ್ಕಂಥ ಪಡ್ಕೋತಾರ, ಅದಲ್ವಾ? ಪ್ರಕಾಶ್ ಅವರು ಯಾವ ಕ್ಷೇತ್ರ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಸರ್ ಇವ್ರು ವ್ಯಾಪಾರದ ಪಡ್ಕೋತಾರ ಅಂತ ಗೊತ್ತಿರ್ಬೇಕು. ಯಾವ ಕ್ಷೇತ್ರ ಗೊತ್ತೇನ್ರಿ? ವ್ಯಾಪಾರ ಮತ್ತು ಕೈಗಾರಿಕೆದ ಪಡ್ಕೋತಾರ ಅಂತ ಗೊತ್ತಿರ್ಬೇಕು. ಸರ್ ನೆಕ್ಸ್ಟ್ ನಾಲ್ಕನೇ ವ್ಯಕ್ತಿ ಬರ್ತಾರ, ಯಾರು ಬರ್ತಾರ ಗೊತ್ತೇನ್ರಿ? ರಿಕ್ಕಿ ಗ್ಯಾನ್ ಕೇಜ್ ಅಂತಕ್ಕಂಥ. ರಿಕ್ಕಿ ಏನ್ ಗೊತ್ತೇನ್ರಿ ಸರ್? ಜ್ಞಾನ ಸರ್ ಕೇಜ್ ಅಂತಕ್ಕಂಥ ಪಡ್ಕೋತಾರ. ಇವ್ರ ಯಾವ ಕ್ಷೇತ್ರ ಗೊತ್ತೇನ್ರಿ? ಕಲೆದಾಗ ಪಡ್ಕೋತಾರ. ಸರ್ ನೆಕ್ಸ್ಟ್ ಐದನೇ ವ್ಯಕ್ತಿ ಬರ್ತಾರ. ಐದನೇ ವ್ಯಕ್ತಿ ಯಾರು ಗೊತ್ತೇನ್ರಿ ಸರ್? ವೆಂಕಪ್ಪ, ವೆಂಕಪ್ಪ ಏನ್ ಗೊತ್ತೇನ್ರಿ? ವೆಂಕಪ್ಪ, ವೆಂಕಪ್ಪ ಏನ್ ಗೊತ್ತೇನ್ರಿ? ಅಂಬಾಜಿ, ವೆಂಕಪ್ಪ ಏನ್ ಗೊತ್ತೇನ್ರಿ? ಅಂಬಾಜಿ ಸುಗ್ಟೇಕರ್ ಅಂತಕ್ಕಂಥ ಪಡ್ಕೋತಾರ, ಹೌದಲ್ವಾ? ಇವ್ರ ಯಾವ ಕ್ಷೇತ್ರ ಗೊತ್ತೇನ್ರಿ? ಇವ್ರು ಕೂಡ ಗೊತ್ತೇನ್ರಿ? ಕಲೆದಾಗ ಪಡ್ಕೋತಾರ ಅಂತ ಗೊತ್ತೇನ್ರಿ. ಸರ್ ನೆಕ್ಸ್ಟ್ ನೋಡಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡ ಸರ್ ಆರನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಕನ್ನಡಿಗ ಯಾರಪ್ಪ ಅಂದಾಗ ಗೊತ್ತಿರ್ಬೇಕು, ಕನ್ನಡತಿದಾರ ನೋಡ್ರಿ, ಯಾರು ಗೊತ್ತೇನ್ರಿ ಸರ್? ವಿಜಯಲಕ್ಷ್ಮಿ ದೇಶಮಾನೆ ಅಂತಕ್ಕಂಥ, ಹೌದಲ್ವಾ? ಯಾರು ಗೊತ್ತೇನ್ರಿ ಸರ್? ವಿಜಯಲಕ್ಷ್ಮಿ, ಹೌದಲ್ವಾ? ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿ ಅಂತ ಗೊತ್ತೇನ್ರಿ? ದೇಶಮಾನೆ ಅಂತಕ್ಕಂಥ, ದೇಶಮಾನೆ ಅಂತಕ್ಕಂಥವ್ರು ಯಾವ ಕ್ಷೇತ್ರ ಗೊತ್ತೇನ್ರಿ? ಇವ್ರು ಯಾವ ಕ್ಷೇತ್ರ ಪಡ್ಕೋತಾರ ಅಂತ ಬಂದಾಗ ಸರ್ ವೈದ್ಯಕೀಯ ಅಂತಕ್ಕಂಥ ಗೊತ್ತಿರ್ಬೇಕು. ಯಾವ ಗೊತ್ತೇನ್ರಿ? ವೈದ್ಯಕೀಯ. ಎಲ್ಲಿದಾರ ಗೊತ್ತೇನ್ರಿ? ಪ್ರಮುಖವಾಗಿ ನಮ್ಮ ಕಲಬುರಗಿದವ್ರು ಇವ್ರು, ಹೌದಲ್ವಾ? ಇವ್ರು ಪಡ್ಕೋತಾರೆ. ಟೋಟಲ್ ನೋಡ್ರಿ ಈ ಪದ್ಮ ಪ್ರಶಸ್ತಿಗಳಂತ ಬಂದಾಗ ಇಪ್ಪತ್ತೈದಕ್ಕೆ ಎಷ್ಟು ಕೊಟ್ರು? ನೂರ ಮೂವತ್ತೊಂಬತ್ತು ಕೊಟ್ಟಿದ್ದಾರೆ. ಈ ಪದ್ಮ ಪ್ರಶಸ್ತಿಗಳದಲ್ವಾ, ಪದ್ಮಭೂಷಣ ಆಗಿರ್ಬೋದು, ಪದ್ಮ ವಿಭೂಷಣ ಆಗಿರ್ಬೋದು, ಪದ್ಮಶ್ರೀ ಆಗಿರ್ಬೋದು, ನೀವು ಯಾವ ಸ್ಥಾಪನೆ ಗೊತ್ತೇನ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಐವತ್ನಾಲ್ಕು ಏನ್ ಗೊತ್ತೇನ್ರಿ? ಜನವರಿ ಏನ್ ಗೊತ್ತೇನ್ರಿ? ಎರಡು ಸ್ಥಾಪನೆ ಅಂತ ಗೊತ್ತೇನ್ರಿ.
ಸರ್ ಅದಲ್ವಾ? ಇದು ಯಾರು ಕೊಡ್ತಾರೆ ಗೊತ್ತೇನ್ರಿ? ನಮ್ಮ ಪ್ರೀತಿಯ ಭಾರತ ದೇಶದ ಪ್ರಥಮ ಪ್ರಜೆ ಆದಂತ ರಾಷ್ಟ್ರಪತಿ ಮಾಡ್ತಾರೆ, ಪ್ರದಾನ ಮಾಡ್ತಾರೆ. ಈ ರಾಷ್ಟ್ರಪತಿ ಎಲ್ಲಿ ಪ್ರದಾನ ಮಾಡ್ತಾರೆ ಗೊತ್ತೇನ್ರಿ? ರಾಷ್ಟ್ರಪತಿ ಭವನದಾಗ. ಈ ರಾಷ್ಟ್ರಪತಿ ಭವನ ಎಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ನವದೆಹಲಿಯಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ, ಅದಲ್ವಾ? ಯಾವಾಗ ಕೊಡ್ತಾರೆ ಗೊತ್ತೇನ್ರಿ? ಜನವರಿ ಇಪ್ಪತ್ತಾರು ಕೊಡ್ತಾರೆ ನೋಡಿ. ಯಾವಾಗ ಗೊತ್ತಾರ ಕೊಡ್ತಾರೆ ಗೊತ್ತೇನ್ರಿ? ಜನವರಿ ಜನವರಿ ಏನ್ ಗೊತ್ತೇನ್? ಜನವರಿ ಸರಿ ಇಪ್ಪತ್ತಾರಕ್ಕೆ ಏನ್ ಮಾಡ್ತಾರೆ ಗೊತ್ತೇನ್ರಿ? ಗಣರಾಜ್ಯೋತ್ಸವ ಇರ್ತದಲ್ವಾ, ಅವತ್ತೇನ್ ಮಾಡ್ತಾರೆ ಗೊತ್ತೇನ್ರಿ? ಈ ಪದ್ಮ ಪ್ರಶಸ್ತಿಗಳಾಗಿರ್ಬೋದು, ಭಾರತ ರತ್ನ ಪ್ರಶಸ್ತಿ ಅಂತಕ್ಕಂಥ ಕೊಡ್ತಾರೆ. ಸರಿ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಪ್ರಶಸ್ತಿ ಅವಲ್ವಾ, ಇವು ಯಾವ ಪ್ರಶಸ್ತಿ ಏನ್ ಗೊತ್ತೇನ್ರಿ? ಯಾವುದೇ ರೀತಿಯ ಮೊತ್ತ ಅಂತಕ್ಕಂಥ ಇರೋದಿಲ್ಲ ಸ್ನೇಹಿತರೆ. ಇದಕ್ಕೇನ್ ಗೊತ್ತೇನ್ರಿ? ಒಂದ್ ಗೌರವ ಅಂತಕ್ಕಂಥ ಇರ್ತೈತಿ, ಬಟ್ ಮೊತ್ತ ಅಂತಕ್ಕಂಥ ಇರೋದೆಲ್ಲ ಗೊತ್ತಿಲ್ಲ. ಈಗ ನಿಮ್ಗೆ ಹೇಳಿದೆ ಏನ್ ಗೊತ್ತೇನ್ರಿ? ಇಪ್ಪತ್ತಾರು ಜನವರಿ ಕೊಡ್ತಾರೆ ಅಂತ ಹೇಳಿದೆ, ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಹಾಗಿದ್ರೆ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ತೈದರ ಅಲ್ವಾ ಸರ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನ್ ಗೊತ್ತೇನ್ರಿ? ಇಪ್ಪತ್ತೈದಕ್ಕ ಎಷ್ಟನೇ ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ವಿ ಸರ್? ಎಷ್ಟನೇ ಗಣರಾಜ್ಯೋತ್ಸವ ಆಚರಣೆ ಬಂದಾಗ ಗೊತ್ತಿರ್ಬೇಕು, ಎಪ್ಪತ್ತಾರನೇ ಗೊತ್ತೇನ್ ಗಣರಾಜ್ಯೋತ್ಸವ ಅಂತಕ್ಕಂಥ ಆಚರಣೆ ಮಾಡಿದ್ವಿ, ಹೌದಲ್ವಾ? ಹಾಗಿದ್ರೆ ಥೀಮ್ ಯಾವ್ದು ಗೊತ್ತೇನ್ರಿ? ಗೊತ್ತಿರ್ಬೇಕು, ಸ್ವರ್ಣಿಮ ಭಾರತ ವಿರಾಸತ್ ಅವರು ವಿಕಾಸದ ಅಂತಕ್ಕಂಥ ಸಂಸ್ಕೃತ ಭಾಷೆದಾಗ. ಇದು ನೋಡ್ರಿ ಏನ್ ಗೊತ್ತೇನ್ರಿ ಅರ್ಥ ಏನ್ ಗೊತ್ತೇನ್ರಿ? ಸುವರ್ಣ ಭಾರತ ಅಭಿವೃದ್ಧಿ ಪರಂಪರೆ ಮತ್ತೇನ್ ಗೊತ್ತೇನ್ರಿ? ಅಭಿವೃದ್ಧಿ ಅಂತಕ್ಕಂಥ ಏನ್ ಗೊತ್ತೇನ್ರಿ? ಅರ್ಥ ಆಗುತ್ತೆ. ಸರ್ ನೆಕ್ಸ್ಟ್ ಬಂದಾಗ ಈ ಪ್ರತಿ ವರ್ಷ ಏನ್ ಗೊತ್ತೇನ್ ಜನವರಿ ಇಪ್ಪತ್ತಾರಕ್ಕ ಗಣರಾಜ್ಯೋತ್ಸವಕ್ಕೆ ಏನ್ ಮಾಡ್ತಾರೆ ಗೊತ್ತೇನ್ರಿ? ಬೇರೆ ಬೇರೆ ದೇಶಗಳಿಂದ ಅತಿಥಿಗಳಿಗೆ ಕರೆಸ್ತಾರೆ. ಸರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕ ಯಾವ ದೇಶದವ್ರು ಬಂದಿರ್ ಗೊತ್ತೇನ್ರಿ? ಇಂಡೋನೇಷ್ಯಾದವ್ರು ಬಂದಿರಿ, ಹೌದಲ್ವಾ? ಯಾರು ಗೊತ್ತೇನ್ರಿ? ಪ್ರಭಾವೋ ಸುಬಿಯಾಂತೋ ಅಂತಕ್ಕಂಥವ್ರು ಬಂದಿದ್ರು, ಹೌದಲ್ವಾ? ಅದೇ ರೀತಿ ಏನ್ ಗೊತ್ತೇನ್ರಿ? ಇಂಡೋನೇಷ್ಯಾದ ನೋಡ್ರಿ, ಆಕ್ಚುಲಿ ಮೊಟ್ಟ ಮೊದಲ ಬಾರಿಗೆ ನೋಡ್ರಿ ಇವಾಗ ಜನವರಿ ಇಪ್ಪತ್ತಾರಕ್ಕಂದ್ರ ನಮ್ಮ ಭಾರತ ದೇಶ ಸಂವಿಧಾನ ಅಂತಕ್ಕಂಥ ಜಾರಿಗೆ ಬರುತ್ತೆ. ನಮ್ಮ ಪ್ರೀತಿಯ ಭಾರತ ದೇಶ ಸಂವಿಧಾನ ಅಂತಕ್ಕಂಥ ಜಾರಿಗೆ ಬಂದ ಸಂವಿಧಾನ ಏನ್ ಗೊತ್ತೇನ್ರಿ? ಪ್ರತಿ ವರ್ಷ ಜನವರಿ ಇಪ್ಪತ್ತಾರಕ್ಕೆ ಏನ್ ಗೊತ್ತೇನ್ರಿ? ಯಾವ ದಿನ ಆಚರಣೆ ಮಾಡ್ತಾರ ಅಂತ ಬಂದ ಗೊತ್ತಿರ್ಬೇಕು, ಆ ಗಣರಾಜ್ಯೋತ್ಸವ ದಿನ ಅಂತಕ್ಕಂಥ ಆಚರಣೆ ಮಾಡ್ತಾರ ಅಂತ ಗೊತ್ತಿರ್ಬೇಕು.
ಎಡ್ಡಿ ಬರ್ಬೇಕು, ಎಡಿ ಬೇಕು, ಎಡಿ ಬಾ, ಎಡಿ ಬೇಕು ಏನಾದ್ರು.
ಸರ್ ಹಾಗೆ ಹತ್ತೊಂಬತ್ ನೂರ ಐವತ್ತಕ್ಕ ಯಾವ ದೇಶದಲ್ಲಿ ಬಂದಿರ್ತಾರೆ ಗೊತ್ತೇನ್ರಿ? ಅವತ್ ಕೂಡ ಇಂಡೋನೇಷ್ಯಾದ ಬಂದಿರು. ಟೋಟಲ್ ಇಂಡೋನೇಷ್ಯಾದ ನೋಡ್ರಿ ಎಷ್ಟ್ ಎಷ್ಟ್ ಬಾರಿ ಬಂದಿರ್ತಾರೆ ಗೊತ್ತೇನ್ರಿ? ಆ ನಾಲ್ಕು ಬಾರಿ ಬಂದಿರ್ತಾರೆ, ಹೌದಲ್ವಾ? ಹತ್ತೊಂಬತ್ ನೂರ ಐವತ್ತು, ನಂತರ ಎರಡ್ ಸಾವಿರದ ಹನ್ನೊಂದು, ನಂತರ ಎರಡ್ ಸಾವಿರದ ಹದಿನೇಳು, ನೆಕ್ಸ್ಟ್ ಯಾವ ಗೊತ್ತೇನ್ರಿ?
ಈ ಕಡೆ ಮ್ಯಾಕ್. ಹಾಂ, ಅಟ್ಟೆ ಅಟ್ಟೆ.
ಎರಡ್ ಸಾವಿರದ ಇಪ್ಪತ್ತೈದು ಅಂತ ಗೊತ್ತೇನ್ರಿ. ಸರ್ ನೋಡ್ರಿ, ಮುಂಬರುವ ಎಕ್ಸಾಮ್ ಕ್ವಶನ್ ಕೇಳ್ಬೋದು, ಹೌದಲ್ವಾ? ಕೇಳ್ತಿರ್ತಾರ. ಅದೇ ರೀತಿ ಏನ್ ಗೊತ್ತೇನ್ರಿ? ನಮ್ಮ ಭಾರತ ಸಂವಿಧಾನ ಬಂದಾಗ ನಮ್ಮ ಪ್ರೀತಿಯ ಭಾರತ ಸಂವಿಧಾನದ ಶಿಲ್ಪಿ ಯಾರು ಗೊತ್ತೇನ್ರಿ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಗೊತ್ತೇನ್ರಿ. ಈಗ ನಮ್ಮ ಸಂವಿಧಾನದ ಅಲ್ವಾ ನೋಡ್ರಿ, ನಮ್ಮ ಸಂವಿಧಾನ ಅಂತಕ್ಕಂಥ ಏನ್ ಗೊತ್ತೇನ್ರಿ? ಒಂದ್ ದೇಶ ಆಗಿರ್ಬೋದು, ಒಂದ್ ರಾಜ್ಯ ಆಗಿರ್ಬೋದು, ಒಂದ್ ತಾಲೂಕ್ ಆಗಿರ್ಬೋದು, ಒಂದ್ ಗ್ರಾಮ ಆಗಿರ್ಬೋದು, ಅದಲ್ವಾ? ಪ್ರತಿಯೊಂದು ಏನ್ ಗೊತ್ತೇನ್ರಿ? ಸುವ್ಯವಸ್ಥಿತವಾಗಿ ನ್ಯಾಯಯುತವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಗೊತ್ತೇನ್ರಿ? ಸಂವಿಧಾನ ಅಂತಕ್ಕಂಥ ಬಹಳ ಮುಖ್ಯ, ಅದಲ್ವಾ? ಇಂತ ಸಂವಿಧಾನ ಅಂತಕ್ಕಂಥ ಜಾರಿಗೆ ಬಂದಾಗ ಏನ್ ಆಚರಣೆ ಮಾಡ್ತಾರೆ ಗೊತ್ತೇನ್ರಿ? ಗಣರಾಜ್ಯೋತ್ಸವ ದಿನ ಅಂತಕ್ಕಂಥ ಆಚರಣೆ ಮಾಡ್ತಾರೆ ಅಂತ ಗೊತ್ತೇನ್ರಿ, ಅದಲ್ವಾ? ಆ ಗಣರಾಜ್ಯೋತ್ಸವ ದಿನ ಏನ್ ಮಾಡ್ತಾರೆ ಗೊತ್ತೇನ್ರಿ? ಪ್ರತಿ ವರ್ಷ ಜನವರಿ ಇಪ್ಪತ್ತಾರಕ್ಕ ಪದ್ಮ ಪ್ರಶಸ್ತಿಗಳು ಕೊಡ್ತಾರ ಅಂತ ಗೊತ್ತೇನ್ರಿ.
ಸರ್, ಅದೇ ರೀತಿ ಗೊತ್ತೇನ್ರಿ, ಈ ಸಂವಿಧಾನದ ಅಲ್ವಾ, ಈ ಸಂವಿಧಾನದ ಸುಂದರ ಬರಹಗಾರರು ಗೊತ್ತೇನ್ರಿ? ಪ್ರೇಮ್ ಬಿಹಾರಿ ಅವರು. ಸೊ ಅದೇ ರೀತಿ ಏನ್ ಗೊತ್ತೇನ್ರಿ, ಇವಾಗ ಸಂವಿಧಾನದ ಅಲ್ವಾ, ಸಂವಿಧಾನದ ಸುಂದರ ಚಿತ್ರಗಳಂತಕ್ಕಂಥ ಯಾರು ಚಿತ್ರಿಸ್ತಾರ ಗೊತ್ತೇನ್, ಬಿಡಿಸ್ತಾರಪ್ಪ ಬಂದಾಗ ಯಾರು ಗೊತ್ತೇನ್ರಿ? ಅವ್ರು ಯಾರಪ್ಪ ಬಂದಾಗ ನಂದಲಾಲ್ ಬೋಸ್ ಅವ್ರು ಸ್ನೇಹಿತರ, ಅದಲ್ವಾ? ಇಂಥ ಭಾರತ ಸಂವಿಧಾನ ಗೊತ್ತೇನ್ರಿ, ಆ ಇದು ರಚನೆ ಆಗ್ಬೇಕಾದ್ರ ಎರಡು ವರ್ಷ ಏನ್ ಗೊತ್ತೇನ್ರಿ, ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಂತಕ್ಕಂಥ ಏನ್ ಗೊತ್ತೇನ್ರಿ, ಕಾಲಾವಕಾಶ ತಗೋದು ಗೊತ್ತಿರ್ಬೇಕು ಸರ್. ಅದೇ ರೀತಿ ಮುಂಬರುವ ಕೆಲವು ಕ್ವಶನ್ ಕೇಳ್ಬೋದು ಈ ಪದ್ಮ ಪ್ರಶಸ್ತಿಗಳ ಕುರಿತು. ಎಸ್, ಇರ್ಲಿ. ಮತ್ತ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮತ್ತಿಷ್ಟು ವಿಷಯಗಳ ವಿಷಯಗಳ ಬಗ್ಗೆ ಬರುವಂತ ಕ್ಲಾಸ್ನಾಗ, ಹೌದಲ್ವಾ? ಅದೇ ರೀತಿಯಾಗಿ ಯಾರು ನಮ್ದು ಕ್ಲಾಸ್ ಹೊಸಬರು ನೋಡ್ತಿರ್ತೀರಲ್ವಾ, ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Okay, thank you, thank you so much, bye.